ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತಿದೆ ಫೈನಲಿ ಇಲ್ಲಿ ಆಯಿನ ಅಲಿಯಾಸ್ ಕಾತ್ಯಾಯನ ಭೇಟಿ ಮಾಡಬೇಕು ಅಂತ ಸುಮನ ಅಂದ್ಕೊಂಡಿದ್ರೆ ಈ ಕಡೆ ಕಾತ್ಯಾಯಿನಿ ಅವರು ತನ್ನ ಅಣ್ಣನ ಮಗ ಜೈ ದೇವನ ಕೊಲ್ಸೋಕೆ ಮುಂದಾಗ್ತಾರೆ. ಅಷ್ಟೇ ಅಷ್ಟರಲ್ಲಿ ಸುಮನ ಬರ್ತಾಳೆ. Because ಅವಳನ್ನ ಕೊಲ್ಸೋದಕ್ಕಿಂತ ಅವನು ಭಯ ಪಡುವುದನ್ನು ನೋಡೆ ಮಗಳು. ಇಲ್ಲಿ ಕಾತ್ಯಾಯಿನಿ ಅವರ ಮಗಳ ಪ್ಲ್ಯಾನ್ ಬೇರೆನೇ ಆಗಿದೆ. ಇಲ್ಲಿ ಅಮ್ಮ ಜೈನ ಕೊಂದುಬಿಡಬೇಕು ಅಂತ ಅಂದ್ಕೊಂಡ್ರೆ ಮಗಳು ಪ್ರತಿ ಕ್ಷಣ ಪ್ರತಿದಿನ ಇಡೀ ಮನೆ ಸಾಯಬೇಕು, ಆಗಷ್ಟೇ ನಮಗೆ ನಮ್ಮ ನೋವಿಗೆ ನ್ಯಾಯ ಸಿಗೋದು ಅಂತ ಅಂದ್ಕೊಂಡಿದ್ದೆ. ಸುಭಾಷ್ ಹಿಂದೆ ಬಿದ್ದಿದ್ದಾಳೆ. ಆದರೆ ಇಲ್ಲಿ ಸುಭಾಷ್ ರಾಜುನ ತುಂಬಾ ಪ್ರೀತಿ ಮಾಡ್ತಿದ್ದಾನೆ. ಜೊತೆಗೆ ಎಲ್ಲ ಕೆಲಸದಲ್ಲೂ ಕೂಡ ರಾಜು ಸುಭಾಷ್ಗೆ ಬಲಗೈಯಾಗಿದ್ದಾಳೆ. ಅವನ ಕಷ್ಟ ನೋವು ಸುಖ ಪ್ರತಿಯೊಂದರಲ್ಲೂ ಕೂಡ ರಾಜು ಹೆಜ್ಜೆ ಆಗ್ತಿದ್ದಾಳೆ. ಇಬ್ಬರ ಪ್ರೀತಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಸುಭಾಷ್ ವರ್ಕ್ ಮಾಡ್ತಿದ್ದಾನೆ, ಆ ಫೈಲ್ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ ಈ ಕಡೆ ಸುಭಾಷ್ ಫೈನಲಿ ಕೋರ್ಟನ್ನು ಮಾಡೇ ಬಿಡ್ತಾನೆ. ಇದರಿಂದ ಅವನಿಗೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ರಾಜಿಗೆ ಕಾಲ್ ಮಾಡ್ತಾನೆ. ರಾಜಿಗೆ ಕಾಲ್ ಮಾಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ನಾನೇ ನಿನಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಕಾಲ್ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಇಬ್ಬರು ಕೂಡ ಪ್ರೀತಿಯಿಂದ ಹಾಗೆ ಏಕವಚನದಲ್ಲಿ ಹೋಗೋ ಬಾರು ಬಾರೆ ಹೋಗಿ ಅಂತ ಹೇಳಿ ಜಗಳ ಮಾಡ್ತಿದ್ರೆ ಈ ರೀತಿ ಎಲ್ಲ ಮಾತಾಡುವಾಗಿಲ್ಲ. ಮದುವೆ ಆದಮೇಲೆ ಅದಕ್ಕೆ ಥರ ಮಾತಾಡಬೇಕು ಅಂದಾಗ ಏನು ಚಿಕ್ಕ ಸಾಹೇಬ್ರೆ ಅನ್ಬೇಕು, ಆ ರೀತಿ ಎಲ್ಲ ಮಾತಾಡಲ್ಲ ಅಪ್ಪ, ಹಾಗಿದ್ರೆ ನೀವು ಮೇಡಮ್ ಅವರೇ ಅಂತ ಕರೀತೀರಾ, ರಾಜಿ ಅವರೇ ಅಂದಾಗ ನಾನು ಯಾಕೆ ಕರೀಲಿ, ನಿನ್ನ ಬಾರೆ ಹೋಗೆ ರಾಜಿ ಅಂತಾನೆ ಕರೆಯೋದು ಅಂತ ಸುಭಾಷ್ ಹೇಳ್ತಿದ್ದಾರೆ. ಹಾಗಿದ್ರೆ ನಾನು ಕೂಡ ಹೋಗೋ ಬಾರು ಸುಭಾಷ್ ಅಂತಾನೆ ಕರೆಯೋದು ಅಂತ ಮಾತಾಡ್ತಿರ್ತಾರೆ. ಮೊದಲು ನಾನು ಯಾಕೆ ಕಾಲ್ ಮಾಡಿದೆ ಅಂತ ಕೇಳ್ತೀಯಾ ಅಂದಾಗ ಯಾಕೆ ಅಂತ ಹೇಳಿದ್ದಕ್ಕೆ ಫೈನಲಿ ನೀನು ಹೇಳಿದಾಗೆ ಫೈಲ್ ಮೇಲೆ ವರ್ಕೌಟ್ ಮಾಡಿದೆ, ಇನ್ನು ಒಂದು ಎರಡು ದಿನ ಒಳ್ಳೆ ಕೋರ್ಟ್ನ ಮಾಡೇ ಮಾಡ್ತೀನಿ ಅಂದಾಗ ಮೊದಲು ಆ ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡು, ನಿಧಾನವಾಗಾದರೂ ಒಳ್ಳೆ ಕೆಲಸನ ಮಾಡು ಅಂತ ಹೇಳ್ತಾಳೆ. ನಾದ್ರೆ ಪಕ್ಕಾ ನಾಳೆ ದೇವಸ್ಥಾನಕ್ಕೆ ಬರಬೇಕು, ನಿನ್ನ ಹೆಸರಲ್ಲಿ ಪೂಜೆ ಇಡ್ಸ್ಕೊಂಡಿದ್ದೀನಿ ಅಂದಾಗ ಖಂಡಿತ ಬರ್ತೀನಿ ಅಂತ ಹೇಳ್ತಾರೆ. ಇಬ್ಬರ ಪ್ರೀತಿ ಜಾಸ್ತಿ ಆಗ್ತದೆ. ಆದರೆ ಅಲ್ಲಿ ಆಲ್ರೆಡಿ ಕಾತ್ಯಾಯಿನಿ ಅವರ ಮಗಳು ಸುಭಾಷ್ ಮೇಲೆ ಕಣ್ಣು ಹಾಕಿ ಈ ಮನೆಗೆ ಎಂಟ್ರಿ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ಜೈ ಮೇಲೆ ಅಟ್ಯಾಕ್ ಮಾಡೋದು, ಹೆದರಿಸೋದು ಬಿಟ್ಟರೆ ಸಾಯಿಸೋಕೆ ಮುಂದಾಗ್ತಿಲ್ಲ. ನಂತರ ಈ ಕಡೆ ಸಾಧನ ನೋಡಿದೆ ಇದು ಎಲ್ಲದಕ್ಕೂ ಕಾರಣ ಸುಮನ ಅಂತ ಸುಮನ ಮುಂದೆ ಇದನ್ನೆಲ್ಲ ಮಾಡಿಸಿದ್ದು ನೀನೇ ಅಲ್ವಾ ಅಂತ ಬ್ಲೇಮ್ ಮಾಡ್ತಿದ್ರೆ ಏನು ಮಾತಾಡ್ತಿದ್ಯಾ ಅಂದಾಗ ಹೌದು ನೀನೇ ಮಾಡಿಸಿರೋದು ಅಂತ ಹೇಳ್ತಿದ್ದಾಳೆ. ಹೌದಾ, ನಾನು ಮಾಡಿಸಿದ್ದ ಯಾವ ಆಧಾರದ ಮೇಲೆ ಹೇಳ್ತೀಯ ಅಂದಾಗ ಎಂದೂ ಕೂಡ ನೀನು ಹೂವಿನ ಮಾರ್ಕೆಟ್ಗೆ ಹೋದವಳೆ ಅಲ್ಲ, ಆದರೆ ಯಾಕೆ ಇವತ್ತು ಹೂವಿನ ಮಾರ್ಕೆಟ್ಗೆ ಹೋದೆ, ಎಷ್ಟು ದಿನ ಆಗಿತ್ತು, ಅದಕ್ಕೆ ಸರಿಯಾಗಿ ನನ್ನ ಗಂಡ ಅದೇ ಟೈಮಿಗೆ ಬರೋದಂತೆ, ನೀನು ರೌಡಿಗಳಿಗೆ ಸಿಗೋದಂತೆ, ಆ ರೌಡಿಗಳೆಲ್ಲ ನಿನಗೆ ಹೆದರ್ಕೊಂಡು ಓಡೋದಂತೆ, ಇಲ್ಲೇ ಗೊತ್ತಾಗ್ತಿಲ್ವಾ ನೀನೇ ಇದನ್ನೆಲ್ಲ ಮಾಡಿಸಿದ್ದು ಅಂತ ಹೇಳ್ತಿದ್ರೆ ನನಗೆ ಮಾಡಿಸೋದ್ರಿಂದ ಏನು ಯೂಸ್ ಇದೆ ಅಂತ ಕೇಳ್ತಿದ್ರೆ ಏನು ಯೂಸ್ ಇದೆಯಾ, ಇದರಿಂದಾಗೆ ಕಾತ್ಯಾಯನಿ ಅತ್ತೆ ಮಾಡಿಸಿದ್ದು ಅಂತ ಖಂಡಿತ ನನ್ನ ಗಂಡ ಅನ್ಕೋತಾರೆ. ಅದೇ ಹೆಸರು ಹೇಳಿದಾಗ ಈ ಕಡೆ ಅವ್ರು ಮಾಡಿಸಿಲ್ಲ ಅನ್ನೋದನ್ನು ನೋಡಿದ್ದೆ, ಈ ಕಡೆ ಕಾತ್ಯಾಯನಿ ಅತ್ತೆನೇ ಈ ಮನೆ ಕರ್ಕೊಂಡು ಬರೋದು ನಿನಗೆ ಸುಲಭ ಆಗುತ್ತೆ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ ಅಲ್ವಾ ಅಂದಿದ್ದಕ್ಕೆ ನಿನ್ನ ಥರ ಖತರ್ನಾಕಾಗಿ ಪ್ಲ್ಯಾನ್ ಮಾಡೋಕೆ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತೈತಲ್ವ ಈ ರೀತಿಯೆಲ್ಲ ಆಲೋಚನೆ ಮಾಡಿ ಪ್ಲ್ಯಾನ್ ಮಾಡೋದು, ಆದರೆ ಇದು ಯಾವುದೂ ಕೂಡ ನಾನು ಮಾಡಿಲ್ಲ ಅಂತಲೇ ಸುಮ್ಮನೆ ಹೇಳ್ತಾಳೆ. ಹಾಗಿದ್ರೆ ಇದನ್ನೆಲ್ಲ ಕಾತ್ಯಾಯನಿ ಅತ್ತೆನೇ ಮಾಡಿದ್ದಾರೆ, ಅವ್ರು ಬಿಟ್ಟರೆ ಇನ್ಯಾರು ಮಾಡ್ತಾರೆ, ನೀನು ಮಾಡಿಲ್ಲ ಅಂದರೆ ಇದನ್ನೆಲ್ಲ ಅವರೇ ಮಾಡಿರೋದು, ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಹೇಗೆ ಹೇಳ್ತೀಯ ಅವರೇ ಮಾಡಿರೋದು ಅಂತ? ಇಲ್ಲ, ಅವ್ರು ಮಾಡಿಲ್ಲ ಅಂತಕ್ಕೆ ಹೇಗೆ ಗೊತ್ತು ನಿನಗೆ ಅವ್ರು ಮಾಡಿಲ್ಲ ಅಂತ? ನೀನು ಮಾಡಿದ್ದಿಲ್ಲ ಅಂದಮೇಲೆ ಅವರೇ ಮಾಡಿರೋದು. ಯಾಕಂದರೆ ನನ್ನ ಗಂಡ ಮದುವೆ ಆದಮೇಲೆ ಅಂಥ ಕೆಲಸ ಮಾಡೋಕೆ ಹೋಗೋನೇ ಅಲ್ಲ ಅಂತ ಬುದ್ಧಿ ಕೂಡ ಇಲ್ಲ. ನಾನು ನನ್ನ ಗಂಡನ ನಂಬ್ತೀನಿ. ಅಷ್ಟಕ್ಕೆ ಮೀರಿ ಅಷ್ಟೆಲ್ಲ ಆಗಿದೆ ಅಂದರೆ ಅದು ಅವರಿಂದಾನೇ ಆಗಿರೋದು. ನನ್ನ ಗಂಡಂಗೆ ಹೆಚ್ಚು ಕಡಿಮೆ ಆದರೆ ನಿನ್ನಂತೂ ಸುಮ್ಮನೆ ಬಿಡೋದಿಲ್ಲ. ನನ್ನನ್ನು ಸೋಲಿಸ್ಬೇಕು ಅಂತ ಈ ರೂಟಲ್ಲಿ ಬರ್ತಿದ್ಯಾ ಅಂತ ಹೇಳಿ ಸಾಧನ ಹೇಳಿ ಹೋದರೆ ಈ ಕಡೆ ಸುಮ್ಮನಾಗೂ ಕೂಡ ಒಂದು ಕ್ಷಣ ಅನುಮಾನ ಬರುತ್ತೆ. ಹೌದು, ಇರ್ಬೋದು ಅಲ್ವಾ, ಕಾತ್ಯಾಯಿನಿ ಅತ್ತೆ ಅಲ್ಲಿ ಕಾಣಿಸ್ಕೊಂಡಿದ್ದು ಹೂವಿನ ಮಾರ್ಕೆಟಲ್ಲಿ, ಇದಕ್ಕೆಲ್ಲ ನೋಡ್ತಿದ್ರೆ ಅವರೇ ಇರ್ಬೋದು ಅಂತ ಅನ್ನಿಸ್ತದೆ. ಇಲ್ಲ ಇಲ್ಲ, ಅವ್ರು ಅಲ್ಲಿಗೆ ಬಂದಿದ್ದು ಪೂಜೆಗೆ ಹೂ ಕೊಡೋದಕ್ಕೆ, ಅಂದಮೇಲೆ ಅವರು ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ರೀತಿ ನಾನು ಅನುಮಾನ ಪಡ್ಕೊಂಡು ಕುತ್ಕೊಂಡ್ರೆ ಈಗ ಭಾವನ್ ಯಾರು ಮಾಡಿಸಿದ್ದು ಅಂತ ನೋಡ್ಲು ಅಥವಾ ಕಾತ್ಯಾಯಿನಿ ಅಲ್ಲಿ ಅತ್ತೆ ಎಲ್ಲಿದ್ದಾರೆ ಅಂತ ಹುಡುಕ್ಲು? ಇಲ್ಲ, ಕಾತ್ಯಾಯಿನಿ ಅತ್ತೆನ ಹುಡ್ಕೋದೇ ನನಗೆ ಮುಖ್ಯ. ಮೊದಲು ನಾಳೆ ಹೋಗಬೇಕು, ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೋಬೇಕು ಅಂತ ಅನ್ಕೋತಾಳೆ. ನಂತರ ಈ ಕಡೆ ಸುಭಾಷ ಬೆಳಗ್ಗೆ ಆಗತ್ತೆ. ಸುಭಾಷ್ ಆಫೀಸಿಗೆ ಹೊರಟಿದ್ದಾನೆ. ಈ ಕಡೆ ರಾಜು ದೇವಸ್ಥಾನದಲ್ಲಿ ಸುಭಾಷ್ಗೋಸ್ಕರ ಕಾಯ್ತಿದ್ರೆ ಸುಭಾಷ್ಗೆ ಕಾಲ್ ಮಾಡಿದ್ರೆ ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಅಂದಾಗ, ನೀನು ಬರದೇ ಇದ್ದರೆ ನಂಗೆ ನಿಜವಾಗ್ಲೂ ಕೆಟ್ಟ ಕೋಪ ಬರುತ್ತೆ, ಯಾವುದೇ ಕಾರಣಕ್ಕೂ ನಾನಂತೂ ನಿನ್ನ ಮೇಲೆ ಕೋಪ ಮಾಡ್ಕೊಳ್ದೆ ಇರೋದಿಲ್ಲ ಅಂತ ಹೇಳ್ತಿದ್ರೆ ಏನೂ ಯೋಚನೆ ಮಾಡಬೇಡ, ನೀನು ಇದೇ ರೀತಿ ಯೋಚನೆ ಮಾಡ್ತಿದ್ರೆ ಅರ್ಧ ಗಂಟೆ ಹೋಗಿ ಒಂದು ಗಂಟೆ ಆಗುತ್ತೆ ಅಂದಾಗ ಸರಿ ಆಯಿತು, ಆದಷ್ಟು ಬೇಗ ಬಾ, ನಿನಗೆ ಫೀವ್ ನೀನು ಕೊಟ್ಟಿರೋ ಬಟ್ಟೆ ಹಾಕ್ಕೊಂಡು ಪೂಜೆ ಮಾಡ್ಸೋಕೆ ಬಂದಿದ್ದೀನಿ, ನೀನು ಕೂಡ ಬರಲೇಬೇಕು ವಿತೌಟ್ ಮಿಸ್ಸಿಂಗ್ ಅಂತ ರಾಜು ಹೇಳ್ತಾಳೆ. ನಂತರ ಈ ಕಡೆ ಬರಬೇಕು ಅಂತಾನೆ ಆಫೀಸ್ಗೆ ಹೊರಡ್ತಿದ್ದಾನೆ ಸುಭಾಷ್. ಈ ಕಡೆ ತೀರ್ಥ ಬಂದಿದ್ದ ಸುಮನಾ ಅವ್ರ ಹತ್ರ, ನನಗೆ ನಿಮ್ಮನ್ನ ಪ್ರಚಾರಕ್ಕೆ ಕರ್ಕೊಂಡು ಹೋಗೋದು ಇಷ್ಟ ಇಲ್ಲ, ಆದರೆ ಎಂ ಪಿ ಕೇಳಿದ್ದಾರೆ, ಎಲ್ಲರೂ ಕೂಡ ನನಗೆ ಜೈಕಾರ ಹಾಕ್ತಿದ್ರು ಗೊತ್ತಾ, ಎಂ ಪಿ ಅವ್ರಿಗಂತೂ ಮುಖ ಚಿಕ್ಕದಾಗ್ಬಿಟ್ಟಿತ್ತು, ಬಟ್ ಆದರೂ ಕೂಡ ಎಲೆಕ್ಷನಲ್ಲಿ ಗೆಲ್ಲಬೇಕು ಅಂತ ಎಲ್ಲ ಕೂಡ ಸಹಿಸ್ಕೊಂಡಿದ್ರು ಅಂತ ಹೇಳ್ತಿದ್ದಾರೆ. ನೀವು ಕೂಡ ಬರಬೇಕಾಗತ್ತೆ ಪ್ರಚಾರಕ್ಕೆ ನಾಳೆ ಅಂದಾಗ, ಅಯ್ಯೋ ನಾನು ಹೋಗ್ಬೇಕಲ್ವ ಕಾತ್ಯಾಯಿನಿ ಅತ್ತೆ ಹುಡ್ಕೋಕೆ, ಇಲ್ಲ ನಾನವತ್ತು ಬಂದಿದ್ದು ನೀವಿದ್ದದ್ರಿಂದ ಬೇರೆಯವ್ರಿಗೆಲ್ಲ ನಾನು ಬರೋದಿಲ್ಲ ಅಂದಾಗ ದಯವಿಟ್ಟು ಬನ್ನಿ, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ ಅಂತಾರೆ. ಈ ಕಡೆ ಅನಿವಾರ್ಯವಾಗಿ ಹೋಗಬೇಕಾಗಿದೆ, ಆ ಕಡೆ ಕಾತ್ಯಾಯಿನಿ ಅತ್ತೆನ ಹುಡುಕ್ಬೇಕಾಗಿದೆ. ಈ ಕಡೆ ಕಾಲ್ ಮಾಡಿ ಏನಿದು ಸುಮಿ ಇನ್ನೂ ಕೂಡ ಬರಲಿಲ್ವಲ್ಲ ಅಂತ ಹೂಮಾರವ್ರು ಕೇಳ್ತಿದ್ರೆ, ಅಯ್ಯೋ ಬರ್ತೀನಕ್ಕ, ಸ್ವಲ್ಪ ಎಡವಟ್ಟಾಗಿದೆ ಅಂದಾಗ ನೀನೇನು ಯೋಚನೆ ಮಾಡಬೇಡ, ನೀನು ತಡ ಆದರೆ ನಾನೇ ಅವ್ರ ಫೋನ್ ನಂಬರ್ ಎಲ್ಲ ಕೂಡ ತಗೋತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕರೀತಿದ್ದಾರೆ, ಬನ್ನಿ ಲೇಟ್ ಆಗ್ತದೆ ಅಂತ. ತೀರ್ಥ ಬರ್ತಿದ್ದಾಗ ಈ ಕಡೆ ಕಾಲು ಜಾರಿ ಕಾಲು ಪೆಟ್ಟು ಮಾಡ್ಕೋತಾಳೆ. ನೀವು ಬರ್ಬೋದು ಬೇಡ ಅಂತ ಹೇಳಿ ತಾನೇ ಕೇರ್ ಮಾಡಿ ಸುಮನಾನ ಮಲಗಿಸಿ ಅಲ್ಲಿಂದ ತೀರ್ಥ ಹೋದರೆ ಈ ಕಡೆ ಹೂ ಮಾರ್ಕೆಟ್ಗೆ ಫೈನಲಿ ಸುಮನ ಬಂದೇ ಬಿಡ್ತಾಳೆ. ಕಾತ್ಯಾಯಿನಿ ಅತ್ತೆಗೋಸ್ಕರ ಕಾಯ್ತಿದ್ದಾಳೆ, ಇನ್ನೂ ಕೂಡ ಬಂದಿರೋದಿಲ್ಲ, ಏನು ಇನ್ನೂ ಬರ್ಲಿಲ್ವಲ್ಲ ಅಂದ್ಕೋತಿದ್ದಾಗ ಈ ಕಡೆ ಕಾರ್ ಬಂದ ತಕ್ಷಣ ಹೋಗಿ ಅವಸ್ಕೋತಾಳೆ. ನಂತರ ಆಯಿ ಅಲಿಯಾಸ್ ಕಾತ್ಯಾಯಿನಿ ಬರ್ತಾರೆ. ಕಾತ್ಯಾಯಿನಿ ಬಂದಿದೆ ಹೂವಿನದ್ರೆಲ್ಲ ಮಾತಾಡ್ತಾರೆ. ಇದ್ರ ಮುಖಾಂತರ ಅವರು ಒಂದು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿರೋದು ಗೊತ್ತಾಗುತ್ತೆ. ಅದು ಸತ್ಯನಾರಾಯಣ ಸ್ವಾಮಿ ಪೂಜನೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಸುಮನ ಅವ್ರು ಎಲ್ಲಿಗೆ ಹೋಗ್ತಿದ್ದಾರೆ ಅನ್ನೋದನ್ನ ತಾನೇ ತಿಳ್ಕೊಂಡು ಅವ್ರನ್ನ ಫಾಲೋ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೋತಾ ಇದ್ದಾಳೆ. ಆದ್ರೆ ಆ ಕಡೆ ಸುಭಾಷ್ ದಾರಿಲಿ ಬರ್ಬೇಕಿದ್ರೆ ಈ ಕಡೆ ಕಾತ್ಯಾಯಿನಿ ಅವರ ಮಗಳು ಒಂದು ಸ್ಕೆಚ್ ಹಾಕಿದಾಳೆ. ಅದ್ರ ಪ್ರಕಾರ ಕಾರಿಂದ ಬರ್ತಿದ್ದಾಗೆ ಕಳ್ಳ ಬ್ಯಾಗ್ನ ಕಿತ್ಕೊಂಡು ಓಡೋದು, ಅವನ ಸುಭಾಷ್ ಒಟ್ಟಾಡಿಸ್ಕೊಂಡು ಹೋಗಿ ಫೈಟ್ ಮಾಡಿ ಬ್ಯಾಗ್ನ ತಗೊಳ್ಳೋದು, ಬ್ಯಾಗ್ ತಗೊಳ್ಳೋ ಬರದಲ್ಲಿ ಅವನ ಫೈಲ್ ಕೆಳಗಡೆ ಬಿದ್ದು ಹೋಗುತ್ತೆ. ಅದನ್ನು ಆಕೆನೇ ಎತ್ಕೋತಾಳೆ. ನಂತರ ತಗೊಳ್ಳಿ ನಿಮ್ಮ ಬ್ಯಾಗ್ ಅಂತ ಕೊಡ್ತಿದ್ದಾಳೆ. ಫೈನಲಿ ಅವನ ಪರಿಚಯ ಮಾಡಿಕೊಂಡು ಅವನ ಜೀವನದಲ್ಲಿ ಎಂಟ್ರಿ ಕೊಟ್ಟು ಅವನನ್ನು ಮದುವೆ ಆಗೋದು ಆಕೆಯ ಪ್ಲ್ಯಾನ್ ಆಗಿದೆ. ಜೊತೆಗೆ ಈ ಕಡೆ ರಾಜಿ ಅವನಿಗೋಸ್ಕರ ಕಾಯ್ತಿದ್ದಾಳೆ. ಬಟ್ ಅವನು ಹೋಗೋದು ತುಂಬಾ ತಡ ಆಗುತ್ತೆ. Because ಇಲ್ಲಿ ಕಾತ್ಯಾಯಿನಿ ಅವರ ಮಗಳು ಸುಭಾಷ್ನ ಲಾಕ್ ಮಾಡಿದಾಳೆ. ನಂತರ ಆ ಕಡೆ ಕಾತ್ಯಾಯಿನಿ ಅವರು ದೇವಸ್ಥಾನದಲ್ಲಿ ಹೋಗಿ ಪುರೋಹಿತರ ಜೊತೆ ಪೂಜೆ ಬಗ್ಗೆ ಮಾತಾಡ್ತಿದ್ದಾರೆ. ಈ ಕಡೆ ಸುಮನ ತೀರ್ಥ ಕೈಗೆ ಸಿಕ್ಬಿದ್ದಾಳೆ. ಈ ಕಡೆ ತೀರ್ಥ ನೋಡಿದೆ ನೀವಿಲ್ಲಿ ಅಂತದಾಗೆ ಸುಮನ ಗಾಬರಿ ಆಗ್ತಿದ್ದಾಳೆ. ಫೈನಲಿ ಸುಮನಾನ ಯೂಸ್ ಮಾಡ್ಕೋತಿದ್ದಾರೆ ಆಯಿ ಅಂತಾನೆ ಹೇಳ್ಬೋದು. Because Sumana ತನ್ನ ಕಾತ್ಯಾಯಿನಿ ಅತ್ತೆನ ಹುಡುಕಿ ಮನೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡ್ರೆ ಅಲ್ಲಿ ಸುಭಾಷ್ನ ತನ್ನ ಮಗಳು ಮದುವೆ ಆಗೋದ್ರ ಮುಖಾಂತರ ಮನೆಗೆ ಎಂಟ್ರಿ ಕೊಡಿಸಿ ಮನೇನ ಅಲ್ಲೂಲ ಕಲ್ಲೂಲ ಮಾಡೋದು ಆಯಿ ಮತ್ತು ಅವರ ಮಗಳ ಪ್ಲಾನ್ ಆಗಿದೆ. ಇದಕ್ಕೆ ಸುಮನಾನ ಯೂಸ್ ಮಾಡ್ಕೊಂಡಿದ್ದೆ ಇಡೀ ಮನೇನ ಹೊಡೆಯೋಕೆ ಮುಂದಾಗ್ತಿದ್ದಾರೆ ಇಬ್ರು ಕೂಡ. ಹಾಗಿದ್ರೆ ಸುಮನಾನ ಯೂಸ್ ಮಾಡಿಕೊಂಡು ಬರಬೇಕು ಅಂದರೆ ಇಂಥ ಕೆಲಸ ಆಗಬೇಕು, ನಮಗೆ ನ್ಯಾಯ ಸಿಗಬೇಕು ಅನ್ನೋದ್ರ ಮುಖಾಂತರ ಈ ಕಡೆ ಸುಮನಾನೇ ಸುಭಾಷ್ನ ಮದುವೆಗೆ ಒಪ್ಸೋ ಹಾಗೆ ಮಾಡ್ತಾರೆ ಇಲ್ಲಿ. ಅಥವಾ ಸುಭಾಷೇ ಕಾತ್ಯಾಯಿನಿ ಮಗಳನ್ನು ಲವ್ ಮಾಡೋಕೆ ಶುರು ಮಾಡ್ಕೋತಾರೆ. ಖಂಡಿತ ಅದಂತೂ ಸಾಧ್ಯ ಇಲ್ಲ. ಒಂದು ಅತ್ತಿಗೆಗೆ ಕಟ್ಬೀಳ್ಬೇಕಾಗತ್ತೆ ಅಥವಾ ಇಲ್ಲಿ ರಾಜಿ ಪ್ರೀತಿಗೆ ನಾ ಆಯ್ಕೆ ಮಾಡಿಕೊಂಡು ಆಕೆಯನ್ನು ಮದುವೆ ಮಾಡಿಕೊಂಡು ಬರೋದ್ರ ಮುಖಾಂತರ ಕತೆಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಗಬಹುದು. ಇಲ್ಲಿ ಸಾಧನ ತನ್ನ ಬೇಳೆನ ಬಯಸ್ಕೊತಿದ್ದಾಳೆ. ಫೈನಲಿ ಸಾಧನ ಕಾತ್ಯಾಯಿನಿ ನಡುವೆ ಸುಮನ ಒದ್ದಾಟ, ಬದುಕು ಛಿದ್ರ ಛಿದ್ರವಾಗೋದಂತೂ ಖಂಡಿತ ಶತಸಿದ್ಧ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ.